Hi friends, welcome to my channel. ಈ ವಿಡಿಯೋ ಬಂದು ಗುರುವಾರದ್ದು. ಇನ್ನು ಟೈಮ್ ಬಂದು ಈಗ ಬೆಳಗಿನ ಜಾವ 3:15 ಆಗಿತ್ತು. ಇನ್ನು ಮಳೆ ಕೂಡ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ಎದ್ದು ಬಿದ್ದಂತ ಹೇಳ್ಬಿಟ್ಟು ಕರೆಂಟ್ ತೆಗೆದ್ಬಿಡ್ತಾರೆ ಹಳ್ಳಿ ಕಡೆ, ಗೊತ್ತಲ್ವಾ? ಸ್ವಲ್ಪ ಜಾಸ್ತಿ ಮಳೆ ಗುಡುಗು ಏನಾದರೂ ಬಂದುಬಿಟ್ರಂತೂ ಬೇಗನೆ ತೆಗಿತಾರೆ. ಇನ್ನು ಅದಕ್ಕೋಸ್ಕರ ಮಳೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಬಂದುಬಿಡ್ತು ಸಡನ್ನಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕಂಬ ಇದೆ ಅಲ್ವಾ, ಕರೆಂಟಿನ ಕಂಬ, ಅಲ್ಲಿ ಮಳೆ ಬೀಳ್ತಾ ಇದೆ. ಇನ್ನು ರೂಮ್ ಕೂಡ ಸ್ವಲ್ಪ ಮಳೆ ಬಂದರೆ ಸೋರ್ತಾ ಇತ್ತು. ಇನ್ನು ಅದಕ್ಕೋಸ್ಕರ ನಾನು ಬೇಗ ಎದ್ದು ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಮ್ಯಾಟ್ ಎಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಹೊರಗಡೆ ನನ್ನ ತಮ್ಮ ಕೂಡ ಮಲ್ಕೊಂಡಿದ್ದ. ಅವನು ಕೂಡ ಅಷ್ಟೇ ಪಾಪ, ಮಳೆ ಬಂದ ತಕ್ಷಣ ಇನ್ನು ಎದ್ಬಿಟ್ಟು ಚಪ್ಪಲ್ ಕೆಳಗೆ ಬಂದುಬಿಟ್ಟ. ಇನ್ನು ನಾವು ಕೂಡ ಒಳಗಡೆ ಮಲ್ಕೊಂಡಿದ್ವಲ್ವ, ಇನ್ನು ನಾನು ಕೂಡ ಎದ್ದು ಬಂದುಬಿಟ್ಟು ಇನ್ನು ರೂಮಲ್ಲಿ ಸ್ವಲ್ಪ ಸೋರ ಕಡೆ ಎಲ್ಲ ಒಂದು ಟಬ್ ಅಂತದ್ದು ಇಟ್ಬಿಟ್ಟು ಇನ್ನು ಮಲ್ಕೊಂಡ್ವಿ ಹೋಗಿ. ಇನ್ನು ಮಳೆ ಅಂದರೆ ಸ್ವಲ್ಪ ಚೆನ್ನಾಗಿ ಬಂತು, ಬರೋ ಅಷ್ಟು ಮಳೆ. ಒಂದು 1 ಅವರ್ ಬಂತು ಅನಿಸುತ್ತೆ. 1 ಅವರಲ್ಲಿ ಎಷ್ಟು ಮಳೆ ಬಂತಂದರೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ಇಲ್ಲಿ ನೋಡ್ತಾ ಇರ್ಬೋದು, ಬುಧವಾರ ನೈಟೇ ದಾಸವಾಳದ ಹೂವು ಮೊಗ್ಗೆಲ್ಲ ಕಿತ್ತು ಈ ಥರ ಬೇಷನಲ್ಲಿ ಹಾಕಿ ನೀರು ಹಾಕಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಅರಳ್ಕೊಂಡಿತ್ತು ಅಂದರೆ ನಿಜವಾಗ್ಲೂ ನೋಡೋದಕ್ಕೆ ಖುಷಿ ಆಗ್ತಾಯಿತ್ತು. ಮಗ್ಗು ಬಂದು ನಾನು ಸುಮ್ಮನೆ ಯಾವ ಥರ ಅಂದರೆ ಯಾವ ಥರನೇ ಸುಮ್ಮನೆ ಹಾಕ್ಬಿಟ್ಟಿದ್ದೆ ನೀರಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಹರಳಬೇಕಾದ್ರೆ ಎಷ್ಟು ನೀಟಾಗಿ ಎಲ್ಲ ಸ್ಟ್ರೈಟಾಗಿ ಎಷ್ಟು ಚೆನ್ನಾಗಿ ಅಳ್ಕೊಂಡಿದ್ದೇವೆ ಅಂತ. ನನಗೆ ಒಂಥರ ಆಶ್ಚರ್ಯ ಆಯ್ತು, ಇದೇನಪ್ಪ ನಾವು ಮೊಗ್ಗು ಹಾಕ್ದಾಗ ಹೆಂಗೆ ಹಾಕಿದ್ವಿ, ಹೂವು ನೋಡಿ ಎಷ್ಟು ಚೆನ್ನಾಗಿ ಅಳ್ಕೋಬೇಕಾದ್ರೆ ಎಷ್ಟು ಚೆನ್ನಾಗಿ ಅಳ್ಕೊಂಡಿದ್ದೇವೆ. ಬೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ. ಇನ್ನು ಅದೆಲ್ಲ ತೆಗೆದ್ಬಿಟ್ಟು ಇನ್ನು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿಟ್ಟೆ. ಇನ್ನು ಗುರುವಾರ ಅಲ್ವಾ, ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಂಗೆ ಎತ್ತಿಟ್ಟಿದ್ದೆ. ಚೆನ್ನಾಗಿ ಬಿಡುತ್ತೆ ಇವಾಗ ಚಿಕ್ಕಮ್ಮರ ಮನೆ ಹತ್ರ ದಾಸವಾಳದ ಹೂವು, ಸಖತ್ತು ಬಿಡುತ್ತೆ ಮೊಗ್ಗೆಲ್ಲ. ಇನ್ನು ಗುರುವಾರ ಅಂದರೂ ಕೂಡ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಇನ್ನು ಅದಕ್ಕೋಸ್ಕರ ಬೇಗನೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಬೆಳಗಿನ ಜಾವ ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು. ಇನ್ನು ಮೊಗ್ಗು ಕೂಡ ಚೆನ್ನಾಗಿ ಸ್ವಲ್ಪ ದೊಡ್ಡ ದೊಡ್ಡ ಮೊಗ್ಗೆ ಇದ್ವು, ಅದಕ್ಕೆ ಚಿಕ್ಕಮ್ಮ ಬಂದುಬಿಟ್ಟು ಇನ್ನು ಕಿತ್ಕೊಟ್ಟಿದ್ರು, ತಗೊಂಡೋಗಿ ನೀರಲ್ಲಿ ಹಾಕು ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡಿಟ್ಟಿದ್ದೆ. ಇನ್ನು ಅಡುಗೆಗೆ ಬಂದು ಒಂದು ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಬೆಂಡೆಕಾಯಿ ಕೂಡ ಇತ್ತು, ಇನ್ನು ಅದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಅನ್ನ ಕೂಡ ಇಟ್ಟಿದ್ದೆ, ಅನ್ನ ಕೂಡ ಆಯಿತು. ಇನ್ನು ನಾವು ಬಂದು ಶನಿವಾರ ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನಮ್ಮ ಅತ್ತೆಯವ್ರ ಊರಿಗೆ, ನಮ್ಮ ಮನೆಯವ್ರ ಹತ್ರ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು ಕೆಲಸ, ಕ್ಲೀನಿಂಗ್ ಕೆಲಸ ಎಲ್ಲ ಇಟ್ಕೊಂಡಿದ್ದೆ ನಾನು ಕ್ಲೀನ್ ಮಾಡೋಣ ಅಂತ ಹೇಳಿ. ಇನ್ನು ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ನಾವು ಶೇಂಗಾ ಪುಡಿ ಯೂಸ್ ಮಾಡ್ತೀವಿ ಕಂಪಲ್ಸರಿ ಅಷ್ಟೇ. ಇನ್ನು ಇದನ್ನು ಕೂಡ ಪೌಡ್ರನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಸೈಡ್ಗೆ. ಇವಾಗ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಉದ್ದನ್ನ ಕಟ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೆ. ಅವು ಬೆಂಡೆಕಾಯಿ ಎಲ್ಲ ಹುರ್ಕೊಂಡ್ಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ ಇರಲಿಲ್ಲ, ಉದ್ದಿನಬೇಳೆ ಇತ್ತು, ಉದ್ದಿನಬೇಳೆನೇ ಹಾಕಿದ್ದೆ. ಉದ್ದಿನಬೇಳೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿ, ಎರಡು ಏನು ಹಾಕಿದ್ದೆ, ಅಷ್ಟೊಂದು ಜಾಸ್ತಿ ಹಾಕಿರಲಿಲ್ಲ. ಮತ್ತು ಟೊಮೊಟೊ, ಈರುಳ್ಳಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಬಿಟ್ಟು ಮಿಕ್ಸ್ ಮಾಡಿ, ಇನ್ನು ಆಮೇಲೆ ಬೆಂಡೆಕಾಯಿ ಇರುತ್ತಲ್ಲ, ಬೆಂಡೆಕಾಯಿ ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡಿಕೊಂಡು ಸ್ವಲ್ಪ ಹಾಕಿದೆ. ಖಾರದ ಪುಡಿ ಕೂಡ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹಾಕ್ದೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ಸಾಂಬಾರೆಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ ಇನ್ನು ಈ ಥರ ಒಬ್ಬೊಬ್ರು ಇಬ್ಬಿಬ್ರು ಇದ್ರಂತೂ ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಿಂದ್ರಂತೂ ನಮಗೆ ಪ್ರೋಟೀನ್ ಅಂಶ ಅನ್ನೋದು ಬೇಗನೆ ಸಿಗುತ್ತೆ. ಇದರಲ್ಲಿ ಜಾಸ್ತಿ ತರಕಾರಿನೇ ತಿಂತಿರ್ತೀವಲ್ಲ, ಅದಕ್ಕೋಸ್ಕರ. ಇನ್ನು ಊಟ ಎಲ್ಲ ಆಯಿತು. ಊಟ ಆದಮೇಲೆ ಟೈಮ್ ಒಂದು ಸುಮಾರು ಒಂದು 9:30 10 ಗಂಟೆ ಹತ್ತತ್ರ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಇನ್ನು ಕೆಲಸ ಎಲ್ಲ ಮಾಡ್ಕೊಳೋಣ ಬೇಗ ಅಂತ ಹೇಳ್ಬಿಟ್ಟು ಇನ್ನು ಊಟ ಎಲ್ಲ ಮಾಡಿ ಗುಂಡಿಗೆ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಫಸ್ಟು ಪಾತ್ರೆ ಎಲ್ಲ ಹೊರಗಡೆ ಇಟ್ಟೆ. ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ತೊಳೆದ್ಬಿಟ್ರೆ ನಮಗೆ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಪಾತ್ರೆ ಎಲ್ಲ ಹಂಗೆ ಇಟ್ಕೊಂಡು ಒಳಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ತೊಗೊಂಬಂದಿಟ್ಟು ಒಂದು ಸ್ವಲ್ಪ ತೊಳೆದಿಟ್ಟಿದ್ದೆ ಆಗ್ಲೇ. ಇನ್ನೊಂದು ಸ್ವಲ್ಪ ಇದ್ದು ಅವು ತೊಳೆಯೋಣ ಅನ್ನೋಷ್ಟರಲ್ಲೇ ಇನ್ನು ಮಳೆ ಕೂಡ ಸ್ಟಾರ್ಟ್ ಆಯಿತು. ಮೋಡ ಕೂಡ ತುಂಬ ಮೋಡ ಇತ್ತು. ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಸದ್ಯ ಅಷ್ಟರೊಳಗೆ ಬರಲಿಲ್ಲ, ಸ್ವಲ್ಪ ಕಡಿಮೆನೇ ಆಯಿತು. ಇಲ್ಲಿ ನನ್ನ ಮಗನಿಗಂತೂ ಮಳೆ ಬಂದ್ರಂತೂ ಸಿಕ್ಕಾಪಟ್ಟೆ ಇಷ್ಟ. ಹಗಲೆಲ್ಲ ಎಳ್ಕೊಬಂದು ಎಳ್ಕೊಬಂದು ಕುಂದ್ರಿಸ್ದಂಗೆಲ್ಲ ಓಡಿ ಓಡಿ ಹೋಗ್ತಾ ಇರ್ತಾನೆ ಮಳೆಯಲ್ಲಿ ನೆನೆಯೋದಕ್ಕೆ. ಅದಕ್ಕೆ ಇನ್ನು ಲೈಟಾಗಿ ಬರ್ತಾಯಿತ್ತು, ತೀರಷ್ಟು ಮಳೆ ಏನು ಬರ್ತಾ ಇರಲಿಲ್ಲ. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಆಟ ಆಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ ನಾನೇ ಸುಮ್ಮನೆ. ಅಲ್ಲಿಗೂ ಬಾ ಅಂತ ಕಿರ್ಚ್ತಾ ಇದ್ದೀನಿ, ಆದರೂ ಕೂಡ ಅವನಿಗೆ ಕೇಳೋದಿಲ್ಲ ಹೇಳಿದ ಮಾತು. ಆಟ ಆಡೋದೇ ಇಷ್ಟ ಅಲ್ವಾ, ಇನ್ನು ಬಿಡು ಅಂತ ಇನ್ನು ಸುಮ್ಮನೆ ಅದೇ. ಇಲ್ಲಿ ನೋಡ್ತಾ ಇರ್ಬೋದು, ಮೋಡ ಕೂಡ ಸ್ವಲ್ಪ ಚೆನ್ನಾಗಿ ಇತ್ತು, ಇನ್ನು ಕಪ್ಪು ಮೋಡ ಎಲ್ಲ ಹಂಗೆ ಇತ್ತು. ಸ್ವಲ್ಪ ಲೈಟಾಗಿ ಮಳೆ ಬಂತು, ಪರವಾಗಿಲ್ಲ, ಒಂದು ಸ್ವಲ್ಪ ನೀರು ನೀರಾಗಿ ಹರ್ದೋದು ನೀರು, ಅಷ್ಟೊಂದು ಚೆನ್ನಾಗಿ ಮಳೆ ಬಂತು. ಇನ್ನು ಬಿಡು ಅಂತೇಳ್ಬಿಟ್ಟು ಇನ್ನು ಪಾತ್ರೆ ಕೂಡ ಅರ್ಧಕ್ಕೆ ಬಿಟ್ಬಿಟ್ಟು ಇನ್ನು ಫಸ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಒಳಗಡೆ ಬಂದೆ. ಇನ್ನು ಪಾತ್ರೆ ಕೂಡ ಎಲ್ಲ ಹೊರಗಡೆನೇ ಇಟ್ಟಿದ್ದೆ, ಸ್ವಲ್ಪ ಮಳೆ ಬಿಡಲಿ ಅಂತ ಹೇಳ್ಬಿಟ್ಟು ಆ ಕೆಲಸ ಸ್ಟಾಪ್ ಮಾಡಿದೆ ನಾನು, ಆಮೇಲೆ ತೊಳ್ಕೊಳೋಣ ಅಂತ ಹೇಳಿ. ಇನ್ನು ಈರುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಇನ್ನು ತುಂಬ ದಿನ ಆಯಿತು ಈರುಳ್ಳಿ ಎಲ್ಲ ತೊಗೊಂಡ್ಬಿಟ್ಟು ನಾನು. 100 ರೂಪಾಯಿಗೆ 7 kg ಬಂದಿದ್ವಲ್ವ, ಆವಾಗ ತೊಗೊಂಡಿದ್ದು ಈರುಳ್ಳಿ ಇದು. ಇನ್ನು ಸ್ವಲ್ಪ ಇತ್ತು, ಇನ್ನು ಬರೋದು ಲೇಟ್ ಆಗುತ್ತೆ ಊರಿಗೆ ಹೋದರೆ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಅಲ್ಲಿಗೂ ಒಂದು 7-8 ಏನೋ ಸ್ವಲ್ಪ ಗೆಡ್ಡೆ ಎಲ್ಲ ಮೆತ್ತ ಮೆತ್ತಗಾಗಿರೋ ಸಿಕ್ಕಿದ್ವು. ಇನ್ನು ಅದಕ್ಕೋಸ್ಕರ ಮತ್ತೆ ಕ್ಲೀನ್ ಮಾಡ್ದಿದ್ದಂಗೆ ಹಂಗೆ ಇಟ್ಟೋಗ್ಬಿಟ್ರೆ ಬರೋಷ್ಟೊತ್ತಿಗೆ ಏನು ಗತಿ ಆಗುತ್ತೆ ಹೇಳಿ ಅಂತೇಳ್ಬಿಟ್ಟು ಫಸ್ಟ್ ಈರುಳ್ಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬಿಸಿಲು ಬಂದರೆ ಒಂದು ಹಂಗೆ ಸ್ವಲ್ಪ ಗಾಳಿಗೆ ಹಾಕ್ಬಿಟ್ಟು ಆಮೇಲೆ ಎತ್ತಿಡೋಣ ಅಂತ ಅಂದ್ಕೊಂಡೆ, ಬಟ್ ಬಿಸಿಲೇ ಬರಲಿಲ್ಲ. ಇನ್ನೇನೋ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಕೆಟ್ಟಿರೋವು ಮತ್ತು ಚೆನ್ನಾಗಿರೋವೆಲ್ಲ ಸ್ವಲ್ಪ ಡಿವೈಡ್ ಮಾಡಿ, ಇನ್ನು ಕೆಟ್ಟಿರೋವೆಲ್ಲ ಬಿಸಾಕ್ಲೇಬೇಕಾಗುತ್ತೆ, ಯೂಸ್ ಮಾಡೋದಕ್ಕೆ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅದರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಎಲ್ಲಾದರೂ ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀವಿ, ಬರೋದು ಒಂದು ವಾರ ಇಲ್ಲ 15 ದಿನ ಲೇಟ್ ಆಗುತ್ತೆ ಅಂತಂದರೆ ಇನ್ನು ಮನೆ ಅಂತೂ ನೋಡೋದಕ್ಕೂ ಆಗಲ್ಲ. ಬಂದಮೇಲೆ ಕೂಡ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು. ಇನ್ನು ಹೋಗೋಕ್ಕಿಂತ ಮುಂಚೆ ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟೋದ್ರೆ ಇನ್ನು ಬಂದಮೇಲೆ ಅಷ್ಟೊಂದು ಸ್ವಲ್ಪ ಇದಿರಲ್ಲಲ್ವ, ಅದಕ್ಕೋಸ್ಕರ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ.
ಇನ್ನು ಬಂದುಬಿಟ್ಟು ತುಂಬ ಕೆಲಸ ಇತ್ತು. ಸ್ವಲ್ಪ ಜಾಡು ಎಲ್ಲ ತೆಗಿಬೇಕಿತ್ತು. ಇನ್ನು ಜಾಡು ಎಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಎಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಇಟ್ಟೆ. ಕ್ಲೀನ್ ಮಾಡಿ ಇಟ್ಟಿದ್ಮೇಲೆ ಇವಾಗ ಪಾತ್ರೆ ಕೂಡ ತೊಳೆದ್ಬಿಟ್ಟೆ ಹೋಗ್ಬಿಟ್ಟು. ಇನ್ನು ಸ್ವಲ್ಪ ಮಳೆ ಕೂಡ ಕಡಿಮೆ ಆಯಿತು. ಫಸ್ಟ್ ಹೋಗ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒಂದು ಹತ್ರ ಇಟ್ಟು ಇವಾಗ ಸ್ವಲ್ಪ ಜಾಡು ತೆಗಿತಾ ಇದ್ದೀನಿ. ಮೊನ್ನೆ ರೀಸೆಂಟಾಗಿ ತೆಗ್ದಿದ್ದೆ ಜಾಡೇನು ಅಷ್ಟೊಂದು ಇರಲಿಲ್ಲ, ಆದರೂ ಕೂಡ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ರೋಡ್ ಸೈಡ್ ಇರೋದ್ರಿಂದ ಮತ್ತೆ ಹೇಳ್ತಾ ಇರ್ತೀನಿ ವ್ಲಾಗಲ್ಲೆಲ್ಲ ಅವಾಗವಾಗ. ಇನ್ನು ನಮ್ಮ ಮನೆಯಿಂದಂತೂ ಚಿಕ್ಕಮ್ಮರದು ತಿಪ್ಪೆ ಎಲ್ಲ ಹಾಕಿದಾರಲ್ವ, ಅಲ್ಲಿಂದ ಕೂಡ ಸಖತ್ತು ಧೂಳು ಬರ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ಇವಾಗ ಜಾಡೆಲ್ಲ ತೆಗಿತಾ ಇದ್ದೀನಿ. ಶೀಟ್ ಮನೆ ಅಲ್ವಾ, ಶೀಟ್ ಮನೆ ಅಂತೂ ಕಂಪಲ್ಸರಿ ಜಾಸ್ತಿ ಜಾಡಿದ್ದೇ ಇರುತ್ತೆ. ಇನ್ನು ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ತಗೊಂಡೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಶೆಲ್ಫೆಲ್ಲ ಒರೆಸ್ಕೊತಾ ಇದ್ದೀನಿ ನೀಟಾಗಿ, ಸ್ವಲ್ಪ ಧೂಳೆಲ್ಲ ತೆಗೆದ್ಬಿಟ್ಟು. ಇಲ್ಲಿ ಅಷ್ಟೇ ಸಿಕ್ಕಾಪಟ್ಟೆ ಧೂಳು ಬರ್ತಾನೆ ಇರುತ್ತೆ. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಒರೆಸ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಬಂದು ಇವತ್ತು ಗುರುವಾರ ಅಲ್ವಾ, ಇನ್ನು ಇವತ್ತೇ ಕ್ಲೀನ್ ಮಾಡಿಬಿಡೋಣ. ಶುಕ್ರವಾರ ಧೂಳು ಅದೆಲ್ಲ ತೆಗಿಯೋ ಹಾಗಿಲ್ವಲ್ಲ, ಅದಕ್ಕೋಸ್ಕರ ಇವತ್ತು ಗುರುವಾರನೇ ಎಲ್ಲ ಸ್ವಲ್ಪ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಕ್ಲೀನಿಂಗ್ ಕೆಲಸ ಎಲ್ಲ. ಇನ್ನು ಶುಕ್ರವಾರ ಅಂತೂ ಫುಲ್ಲು ಬಟ್ಟೆ ಪ್ಯಾಕಿಂಗು ಅದು ಇದು ಕೆಲಸ ಇರುತ್ತೆ. ಇನ್ನು ಶನಿವಾರ ಕೂಡ ಊರಿಗೆ ಹೋಗಬೇಕಲ್ಲ, ಅದಕ್ಕೆ ನನಗೆ ಟೈಮ್ ಸಿಗೋದಿಲ್ಲ ಅಂತೇಳ್ಬಿಟ್ಟು ಫಸ್ಟು ಮನೆಗೆ ನಾನು ಟೈಮೆಲ್ಲ ಇದು ಮಾಡ್ತಾಯಿದ್ದೀನಿ. ಫಸ್ಟ್ ಮನೆ ಕೆಲಸ ಮಾಡ್ಕೊಳ್ಳೋಣ, ಮನೆಯೆಲ್ಲ ಕ್ಲೀನ್ ಮಾಡೋದ್ರೆ ಮತ್ತು ನಮಗೆ ಒಳ್ಳೇದಂತೇಳ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಊರಿಗೆ ಹೋಗಿ ಬಂದು ತುಂಬ ದಿನ ಆಯಿತು. ಮೇ ಬಿ ಜನವರಿ ತಿಂಗಳಲ್ಲಿ ಹೋಗಿದ್ವಿ ಅನಿಸುತ್ತೆ. ಅವಾಗ ಹೋಗಿದ್ದು ಮತ್ತೆ ಹೋಗಿರಲಿಲ್ಲ. ಅದಕ್ಕೋಸ್ಕರ ತುಂಬ ನನ್ನ ಮನೆಯವರೇ ಬಂದಿದ್ರಲ್ವ, ಅವ್ರು ಬಂದುಬಿಟ್ಟು ಒಂದು ತಿಂಗಳೇನೋ ಮೇಲೆ ಇದ್ದರು. ಇನ್ನು ಅದಕ್ಕೋಸ್ಕರ ಇನ್ನು ಅವರೇ ಬಂದಿದ್ರು ಬಿಡು ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಆಗಿದ್ದೆ. ಅದಕ್ಕೋಸ್ಕರ ಇವಾಗ ನಾವೇ ಹೋಗ್ತಾ ಇದ್ದೀವಿ. ಇನ್ನು ಅತ್ತೆ ಮಾವನಿಗಂತೂ ಬರೋದಕ್ಕಾಗೋದಿಲ್ಲ, ಅದಕ್ಕೆ ಅವ್ರು ಕೂಡ ಫೋನ್ ಮಾಡಿದರು, ಇನ್ನು ಗುಂಡನ್ನ ನೋಡಬೇಕು ಅಂತ ಹೇಳಿಬಿಟ್ಟು. ಇನ್ನು ನಮ್ಮ ಮನೆಯವರು ಕೂಡ ಸ್ವಲ್ಪ ಜಾಗ ಚೇಂಜ್ ಆದಂಗೆ ಆಗುತ್ತೆ, ಇನ್ನು ಏನು ಕೆಲಸ ಇಲ್ವಲ್ವ ಇವಾಗ ಸದ್ಯಕ್ಕೆ, ಅದಕ್ಕೆ ಬಂದು ಹೋಗುರಂತೆ ಬನ್ನಿ ಅಂತೇಳ್ಬಿಟ್ಟು ಇನ್ನು ಕರಿತಾಯಿದ್ರು. ಸರಿ ಅಂತ ಹೇಳಿ ಇನ್ನು ಆಧಾರ್ ಕಾರ್ಡ್ ಕೂಡ ಮಾಡಿಸ್ಬೇಕು, ಇಲ್ಲಿ ಆ ಕೆಲಸ ಆಗಲಿಲ್ಲ. ಅಟ್ಲೀಸ್ಟ್ ಅಲ್ಲಾದರೂ ಹೋಗಿ ಸ್ವಲ್ಪ ಟ್ರೈ ಮಾಡೋಣ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಇನ್ನು ಹೊರಟಿದ್ವಿ, ಎಲ್ಲ ಕೆಲಸನೂ ಮುಗಿಸ್ಕೊಂಬರೋಣ ಅಂತ ಹೇಳಿಬಿಟ್ಟು. ಇವಾಗ ಬಂದು ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಜಾಡೆಲ್ಲ ತೆಗೆದೆ, ಜಾಡೆಲ್ಲ ತೆಗೆದ್ಬಿಟ್ಟು ಇನ್ನು ಫುಲ್ಲು ನೀಟಾಗೆಲ್ಲ ಕಸ ಎಲ್ಲ ಗುಡ್ಸ್ಕೊಂಬಿಟ್ಟು ಇವಾಗ ಸ್ಟವ್ ಎಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಎಲ್ಲ ಉಜ್ತಾ ಇದ್ದೀನಿ. ಸ್ಟವ್ ಕೂಡ ಸ್ವಲ್ಪ ನೀಟಾಗೇ ಇರುತ್ತೆ ಅವಾಗವಾಗ, ಏನು ಅಷ್ಟೊಂದೇನು ಗಲೀಜಾಗಿ ಇಟ್ಕೊಳ್ಳೋದಿಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಆದರೂ ಕೂಡ ಸಮಾಧಾನಕ್ಕೆ ಮತ್ತೆ ಬಂದು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಉಜ್ತಾ ಇದ್ದೀನಿ. ಇನ್ನು ಶುಕ್ರವಾರ ಅಂತೂ ನಾನು ಯಾವುದೇ ಕಾರಣಕ್ಕೂ ಸ್ಟವ್ ತೊಳೆಯಲ್ಲ, ಸುಮ್ಮನೆ ಹಿಂಗೆ ಯಾವ್ದು ಬೆಟ್ಟ ತೊಗೊಂಡು ಒರೆಸ್ತಾ ಇರ್ತೀನಿ. ಇನ್ನು ಶನಿವಾರ ಅಂತೂ ಇನ್ನು ಗುಂಡನ್ನ ರೆಡಿ ಮಾಡಿ ಅವನ್ನ ಕರ್ಕೊಂಡು ಹೋಗೋದು ಅದೇ ಒಂದು ಸ್ವಲ್ಪ ನನಗೆ ಹೆವಿ ಅನಿಸುತ್ತೆ. ಅದಕ್ಕೆ ಇನ್ನು ಆದ್ರೆ ಆ ಬ್ಯುಸಿಯಲ್ಲಿ ಇರ್ತೀನಿ, ಇನ್ನು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇವತ್ತೇ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಾನು ನಮ್ಮ ಗುಂಡ ಇಬ್ಬರೇ ಅಲ್ವ ಹೋಗೋದು. ಇನ್ನು ಮಕ್ಳು ಕರ್ಕೊಂಡು ಹೋಗ್ಬೇಕಂದ್ರೆ ಅಷ್ಟು ತಮಾಷೆ ಮಾತಲ್ಲ.
ಅದಕ್ಕೋಸ್ಕರ ಅವ್ನಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮರ್ತು ಮರ್ತು ಹೋಗ್ತಾ ಇರುತ್ತೆ ಒಂದೊಂದು ಸತಿ. ಏನು ಕಣ್ಣಿಗೆ ಕಾಣಿಸುತ್ತೋ ಅದು ಹಂಗೆ ನೆನೆಸ್ಕೊಂಡು ಹಂಗೆ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಮತ್ತು ಶುಕ್ರವಾರ ಫುಲ್ಲು ಪ್ಯಾಕಿಂಗ್ ಕೆಲಸ ಇರುತ್ತೆ. ಇನ್ನು ಫೈನಲಿ ಬಂದು ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟೆ ನೀಟಾಗಿ, ಸ್ಟವ್ ಎಲ್ಲ ತೊಳೆದ್ಬಿಟ್ಟು ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಇನ್ನು ಬಾಕ್ಸು ಮತ್ತು ಸೆಲ್ಫೆಲ್ಲ ನೀಟಾಗಿ ಒರೆಸ್ಕೊಂಡೆ. ಒರೆಸ್ಕೊಂಡ್ಬಿಟ್ಟು ಇಲ್ಲಿ ರೂಮಲ್ಲಿ ಅಷ್ಟೇ ಸ್ವಲ್ಪ ಜಾಡೆಲ್ಲ ಇತ್ತು, ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನು ರೂಮಲ್ಲಿ ಕೂಡ ಸ್ವಲ್ಪ ಎಲ್ಲ ನೀಟಾಗಿ ತೊಳೆದ್ಬಿಟ್ಟೆ. ಇದೇ ಬ್ಯಾಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಆಗಲೇ ಇಟ್ಕೊಂಡಿದ್ದೀನಿ, ಡ್ರೆಸ್ಸಸ್ ಎಲ್ಲ ಇನ್ನೊಂದು ಸ್ವಲ್ಪ ಇಟ್ಕೋಬೇಕು, ಹಂಗೆ ಸ್ವಲ್ಪ ಎತ್ತಿಟ್ಟಿದ್ದೀನಿ ಅವನ್ನ. ಇನ್ನು ಪಾತ್ರೆ ಕೂಡ ತೊಳೆದ್ಬಿಟ್ಟು ಹಂಗೆ ಚಪ್ಪದ ಕೆಳಗೆ ಇಟ್ಟಿದ್ದೆ ಜೋಡ್ಸೋಣ ಅಂತ ಹೇಳಿ. ಮತ್ತು ಹೋಗ್ಬಿಟ್ಟು ಇನ್ನು ಸ್ನಾನ ಗೀನ ಮಾಡಿಕೊಂಡು ನನ್ನ ಗುಂಡನಿಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಇದು ಮತ್ತು ಸಂಜೆ ಅಡುಗೆ ಗಿಡಿಗೆ ಎಲ್ಲ ಮುಗಿಸಿದ್ದೆ, ಅಡುಗೆ ಎಲ್ಲ ಮಾಡಿಬಿಟ್ಟು ಇವಾಗ ದೇವ್ರ ದೀಪ ಹಚ್ಚಿದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ದಾಸವಾಳದ ಹೂವು ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರಿಗೆ, ಅಂದರೆ ದೇವ್ರ ಫೋಟೋ ಎಲ್ಲ ಮುಡಿಸಿದ್ರೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ. ವಿಡಿಯೋ ನೋಡಿ ಕಮೆಂಟ್ ಮಾಡಿ.